ಸಮಸ್ತ ನಾಡಿನ ಜನತೆಗೆ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಾದೇಶ್ವರ ಸ್ವಾಮಿಯ ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲೆ ಇರಲಿ ಬಂಧುಗಳ ಬಂಧುಗಳೇ ಈ ದಿನ ತಾರೀಕು ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಉತ್ತರಾಯಣ ಗ್ರೀಷ್ಮರು ಶ್ರೀ ವಿಶ್ವವಸ್ತು ನಾಮ ಸಂವತ್ಸರದ ಚೈತ್ರ ಮಾಸದ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥ್ಯ ಈ ದಿನ ಈ ದಿನ ನಕ್ಷತ್ರ ಬೇರೆ ಇದೆ ಈ ದಿನ ಒಳ್ಳೆಯ ಶುಭ ಕಾಲ ಬಂದು ಒಂಬತ್ತು ಗಂಟೆಯಿಂದ ಹತ್ತು ಹತ್ತರವರೆಗೆ ಒಳ್ಳೆಯ ಶುಭ ಕಾಲವಿದೆ ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ದಯವಿಟ್ಟು ಮಾಡ್ಕೊಂಬಿಡಿ ಬದುಗಳೇ ಈ ದಿನ ಹನ್ನೆರಡು ರಾಶಿಯವರಿಗೆ ಯಾವ್ಯಾವ ರೀತಿ ಇದೆ ಫಲ ಅಂತ ನೋಡೋಣ ಬನ್ನಿ ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡೋಣ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಶುಕ್ರ ಶನಿಭೇಶ್ಚ ರಾವುವೆ ಕೇತುವೆ ನಮಃ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ಸರ್ವಲೋಕಾನಾಂ ವಿಜಸೆ ಭೌರೋಗಿಣಾಂ ನಿಧೆಯೇ ಸರ್ವವಿದ್ಯಾಂ ಶ್ರೀ ದಕ್ಷಿಣಾಮೂರ್ತೆಯೇ ನಮೋ ನಮಃ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ತಾಯಿ ಜಗನ್ಮಾತೆಯ ಸ್ವರೂಪಿಣಿಯಾಗಿರತಕ್ಕಂಥ ಮಹಾಲಕ್ಷ್ಮಿಯ ಆಷಾಢದ ಶುಕ್ರವಾರ ದಿನ ಈ ದಿನ ಹನ್ನೆರಡು ರಾಶಿಯವರಿಗೆ ಯಾವ ರೀತಿ ಫಲ ಇದೆ ನೋಡೋಣ ಬನ್ನಿ ಮೊದಲಿಗೆ ಮೇಷರಾಶಿಯಾಗಿರ್ತಕ್ಕಂಥವ್ರಿಗೆ ಬೇರೆಯವ್ರಿಗೆ ನೀವು ಆಶ್ರಯನ ಕೇಳ್ತೀರಿ ಬೇಡ್ತೀರಿ ಕಾಡ್ತೀರಿ ಅವರಿಗೆ ನಮಗೆ ಎಲ್ಪ್ ಮಾಡಿ ನಮಗೆ ಸಹಾಯವನ್ನು ಮಾಡಿ ಅಂತ ಕೇಳ್ಕೊತೀರಿ ಆದರೂ ಅವ್ರ ಮನಸ್ಥಿತಿಗಳು ಕರಕ್ತದೋ ಇಲ್ವೋ ಗೊತ್ತಿಲ್ಲ ಆದರೆ ಇವತ್ತಂತೂ ಪ್ರಯತ್ನ ಪಡಿ ನೀವು ಬೇರೆಯವ್ರಿಗೆ ಆಶ್ರಯವಾಗಿರ್ತೀರಿ ಈ ದಿನ ರಾಶಿಯವ್ರಿಗೆ ಸಡಗರ ಸಂಭ್ರಮ ಅಂತಲೇ ಅಂತಲೇ ಹೇಳ್ಬೋದು ಶುಕ್ರ ದಿಶೆ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಶುಭ ಫಲ ಕೊಡ್ತಕ್ಕಂಥದ್ದು ಗುರು ಉಚ್ಚ ಸ್ಥಾನದಲ್ಲಿರ್ತಕ್ಕಂಥದ್ದು ಶನಿಯ ಒಂದು ಕಾಟದಿಂದ ಯಾವುದೇ ರೀತಿಯಾದ ಮುಕ್ತಿ ಸಿಗ್ತಕ್ಕಂಥದ್ದು ಈ ದಿನ ತುಂಬ ಚೆನ್ನಾಗಿರ್ತೀರ ದತ್ತಾತ್ರೇಯನ ದೇವಸ್ಥಾನಕ್ಕೆ ಹೋಗೋದು ಮಾತ್ರ ಮರಿಬೇಡಿ ಕಡಕರಾಶಿಯವರಿಗೆ ಮನಸ್ಕಾರಕ ಚಂದ್ರ ಏಳಿಗೆ ಆಗ್ತಕ್ಕಂಥದ್ದು ಶೀತಕಾರಕ ಪದಾರ್ಥಗಳನ್ನು ತಿನ್ನಕೋಬೇಡಿ ಹೆಚ್ಚೆಚ್ಚಿಗೆ ಇವತ್ತು ಸ್ವಲ್ಪ ಪ್ರಯತ್ನ ಪಡಿ ಖಂಡಿತವಾಗಿ ನಿಮಗೆ ಒಳ್ಳೆಯ ಸಿಂಹ ಸಿಂಹರಾಶಿಯವರಿಗೆ ಬೇರೆಯವ್ರ ಮೇಲೆ ನೀವು ವಿಶ್ ತುಂಬ ವಿಶ್ವಾಸವನ್ನು ಅರ್ಥಿಸ್ತೀರಾ ಬೇರೆಯವ್ರ ಬಗ್ಗೆ ಕಾಳಜಿಯನ್ನು ವಹಿಸ್ತೀರ ಬೇರೆಯವ್ರ ಬಗ್ಗೆ ಹೆಚ್ಚಿಗೆ ಒಲವನ್ನು ತೋರಿಸ್ತೀರ ಈ ದಿನ ಗ್ರಾಮ ದೇವತೆಗೆ ತಾಯಿ ಜಗನ್ಮಾತೆ ಸ್ವರೂಪಣೆ ಆಗಿರ್ತಕ್ಕಂಥ ಮಾರಮ್ಮಗೆ ಹೋಗ್ಬಿಟ್ಟು ಗ್ರಾಮ ದೇವತೆ ಯಾವುದೇ ಗ್ರಾಮ ದೇವತೆ ಆಗಲಿ ನೀವು ವಾಸಸ್ಥಾನದಲ್ಲಿರ್ತಕ್ಕಂಥದ್ದಕ್ಕೂ ಹೋಗಿ ಬನ್ನಿ ಖಂಡಿತ ಕನ್ಯಾ ರಾಶಿಯವರಿಗೆ ಕಳಕಳಿ ತೋರಿಸ್ತಕ್ಕಂಥದ್ದು ಬೇರೆಯವರಿಗೆ ಆಶ್ರಯ ಆಗ್ತಕ್ಕಂಥದ್ದು ಬೇರೆಯವರಿಗೆ ಪ್ರೀತಿ ತೋರಿಸ್ತಕ್ಕಂಥದ್ದು ಬೇರೆಯವ್ರಿಗೆ ಎಪ್ಪಂಗ್ ನೇಚರ್ ಮಾಡ್ತಕ್ಕಂಥದ್ದು ನಿಮಗೆ ಗುರು ದತ್ತಾತ್ರೇಯನ ಎಲ್ಲಾದರೂ ಶಿರಡಿ ಸಾಯಿಬಾಬಾ ದೇವಸ್ಥಾನ ಇಲ್ಲ ಗುರು ದತ್ತಾದ್ನ ಎಲ್ಲಾದರೂ ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ ಖಂಡಿತ ಒಳ್ಳೆಯದಾಗಲಿ ತುಲಾರಾಶಿಯವರಿಗೆ ಪ್ರಶಂಸೆ ದಿನ ಅಂತಲೇ ಗೌರವ ಸ್ಥಾನಮಾನ ಸಿಗ್ತಕ್ಕಂಥ ದಿನ ಈ ದಿನ ನಿಮಗೆ ತುಂಬ ಚೆನ್ನಾಗಿರ್ತೀರ ಈ ದಿನ ನೀವು ಲಕ್ಷ್ಮೀನಾರಸಿಂಹ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಖಂಡಿತ ನಿಮಗೊಳ್ಳೆ ಒಳ್ಳೆಯದಾಗಲಿ ವೃಶ್ಚಿಕ ರಾಶಿಯವ್ರಿಗಂತರೂ ತೃಪ್ತಿಕರವಾಗಿರ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿರ್ತೀರ ನೀವು ಲವಲೌಕಿ ಆಗಿರ್ತೀರ ಆ್ಯಕ್ಟಿವೇಟೆಡ್ ಆಗಿರ್ತೀರ ತುಂಬ ಆ ಕಳೆ ಇರ್ತದೆ ನಿಮ್ಮ ದೇಹದಲ್ಲಿ ಅಂತಂದರೆ ಅಷ್ಟು ಚೆನ್ನಾಗಿರ್ತೀರ ಈ ದಿನ ಈ ದಿನ ಲಕ್ಷ್ಮೀ ನಾರಸಿಂಹ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲೊಂದು ಸಂಕಲ್ಪವನ್ನು ಮಾಡಿ ಬಂದುಗಳೇ ಅವರಿಗೆ ಈ ದಿನ ನೀವು ಮಾಡಿರ್ತಕ್ಕಂಥ ತಪ್ಪನ್ನು ಮತ್ತೆ ಮೆಲುಕಾಕಿ ಯೋಚನೆ ಮಾಡ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿರ್ತದೆ ಆದರೆ ಸ್ವಲ್ಪ ಮಟ್ಟಿಗೆ ಯೋಚನೆ ಮನಸ್ಸು ಶಾಂತಿ ಸಿಗದೆ ಇರತಕ್ಕಂಥದ್ದು ಮನಸ್ಸಿಗೆ ಒಂದು ಸ್ವಲ್ಪ ಏನೋ ಒಂದು ಯೋಚನೆ ಮಾಡ್ತಕ್ಕಂಥದ್ದು ಹಾಗಾಗಿ ನೀವು ದತ್ತನ ಆಲಯಕ್ಕೆ ಹೋಗಿ ಇಲ್ಲ ಗುರು ಸ್ಥಾನದಲ್ಲಿ ಎಲ್ಲಿರ್ತಾರೆ ದಕ್ಷಿಣಾಮೂರ್ತಿ ಅದಕ್ಕೆ ದರ್ಶನ ಮಾಡ್ಕೊಂಡು ಬನ್ನಿ ಖಂಡಿತ ಒಳ್ಳೆಯದಾಗಲಿ ಮಕರ ರಾಶಿಯವರಿಗೆ ಧೈರ್ಯ ಸಾಹಸದಿಂದ ಕೂಡಿರ್ತೀರಿ ಇದನ್ನು ತುಂಬ ಚೆನ್ನಾಗಿರ್ತೀರ ನೀವು ಅಚೀವ್ಮೆಂಟ್ ಮಾಡ್ತೀರ ಏನೇನೋ ಮಾಡ್ತಾರೆ ಆದರೆ ಈ ದಿನ ನೀವು ಶನೇಶ್ವರನ ಆಲಯಕ್ಕೆ ಇಲ್ಲ ಆಂಜನೇಯನ ಆಲಯಕ್ಕೆ ಹೋಗಿ ಒಂದು ಸಲ ಕುಂತಿದ್ದು ಒಂದು ಹತ್ತು ನಿಮಿಷ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ ಕುಂಭರಾಶಿಯವರಿಗೆ ಗಳಿಕೆ ಆಗ್ತಕ್ಕಂಥ ದಿನ ಯಥೇಚ್ಛವಾಗಿ ಉನ್ನತವಾಗಿ ಸ್ಥಾನ ಸಿಗ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ ಆಷಾಢ ಶುಕ್ರವಾರ ಬೇರೆ ಈ ದಿನ ಹೋಗಿ ಕೇಸರಿ ಹಚ್ಚೋದನ್ನು ಮರಿಬೇಡಿ ಹಣೆಗೆ ಕೇಸರಿಯನ್ನು ಹೇಳಿ ಖಂಡಿತಗೊಳ್ಳೋದಾಗುತ್ತೆ ರಾಶಿಯವ್ರಿಗಂತೂ ಈ ದಿನ ಸುಖ ಶಾಂತಿ ನೆಮ್ಮದಿ ಇರತಕ್ಕಂಥ ದಿನ ಗುರು ನಿತ್ಯ ಸ್ಥಾನದಲ್ಲಿದ್ದರೂ ಕೂಡ ಇವಾಗ ಅಮಾವಾಸ್ಯ ಕಳೆದ ನಂತರ ಉಚ್ಚ ಸ್ಥಾನಕ್ಕೆ ಬಂದಿದ್ದಾನೆ ಶನಿ ಇರ್ತಾನೆ ಆದರೂ ಕೂಡ ನೀವೇನು ಮಾಡಿ ಅಂದರೆ ಈ ದಿನ ಅಶ್ವತ್ಥ ವೃಕ್ಷಕ್ಕೆ ಅಂದರೆ ಅರಳಿ ಮರದ ಕೆಳಗಡೆ ಒಂದು ಹತ್ತು ಕುಂತ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ ಖಂಡಿತ ನಿಮಗೆಲ್ಲ ಒಳ್ಳೆದಾಗುತ್ತೆ ಹೀಗೆ ಹನ್ನೆರಡು ರಾಶಿಯವರಿಗೆ ಫಲಾಫಲಗಳುಂಟು ಜಗನ್ಮಾತೆ ಸ್ವರೂಪಣಿಯಾಗಿರ್ತಕ್ಕಂಥ ರೇಣುಕಾಯಲ್ಲಮ್ಮ ಹಾಗೂ ನನ್ನ ತಂದೆ ಮಾದೇಶ್ವರ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಬಗ್ಗೆ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಉದೋ ಎಲ್ಲಮ್ಮ ಉದೋ ಎಲ್ಲಮ್ಮ ಉಗೇ ಮಾದಪ್ಪ ಉಗೇಯ ಮಾದಪ್ಪ ಉಗೇ ಮಾತ್ಮಲಯ